ತಂದೆಯ ಆಶೀರ್ವಾದದೊಂದಿಗೆ ಅಣ್ಣ, ನೀವೆಂದೆಂದು ನಮ್ಮ ಮನದಲ್ಲಿ. ಕಾಂತಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vilas R Hosur Vish ಮಾತಾಡ್ತಾ ಇದ್ದೀನಿ. ನಾನು ಒಂದು ಹೊಸದಾಗಿ ಕಾಂತಿ ಕ್ರಿಯೇಷನ್ಸ್ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಇದರ ಮೂಲಕ ತಮಗೆ ಮನೋರಂಜನೆ ನೀಡೋದ್ರ ಮುಖಾಂತರ ಸಂದರ್ಶನಗಳು, ನನಗೆ ತಿಳಿದಂಥ ವಿಷಯಗಳು, ಸಣ್ಣ ಕಥೆಗಳು, ಏನಾದರೂ ವಿಷಯಗಳಿದ್ರೆ ಮೆಸೇಜ್ಗಳು ಮತ್ತು ಶಾರ್ಟ್ ಮೂವಿಗಳು ಪ್ರತಿಯೊಂದನ್ನು ಇದರ ಮೂಲಕ ಕೊಟ್ಟು ತಮ್ಮನ್ನು ಮನೋರಂಜಿಸಬೇಕು ಅಂತ ಈ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಈ ಚಾನಲ್ಗೆ ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಸಹಕಾರ ಇರಲಿ. ಈ ನನ್ನ ಹೊಸದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ. ಸೊ ಮುಂದಕ್ಕೆ ಇದು ಓಪನಿಂಗ್ ಮಾಡ್ತಾ ಇರೋದನ್ನ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಮುಂದೆ ಹೊಸ ಹೊಸ ವಿಷಯಗಳ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಆರೈಕೆ ಹೀಗೆ ಇರಲಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಸೊ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Vish Vilas R Hosur, Kaanthi Creations. ಇದನ್ನು ಆಶೀರ್ವದಿಸಿ. Thank you, ಧನ್ಯವಾದ.